ಸ್ನೇಹಿತರೆ ನಮಸ್ತೆ. SSPಗೆ ಸಂಬಂಧಪಟ್ಟಂತೆ ಒಂದು ಅತಿ ಪ್ರಮುಖವಾದಂಥ ಅಪ್ಡೇಟ್ ಬಂದಿದೆ. ಅದರ ಕುರಿತು ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅನೇಕ ಜನ ವಿದ್ಯಾರ್ಥಿ ಮಿತ್ರರು ರಾಜ್ಯ ವಿದ್ಯಾರ್ಥಿ ವೇತನ ತಂತ್ರಾಂಶದ ಮೂಲಕ 2024-25ನೇ ಸಾಲಿನ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಗಳನ್ನು ಸಲ್ಲಿಸಿ ವಿದ್ಯಾರ್ಥಿ ವೇತನಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ. ವಿದ್ಯಾರ್ಥಿ ವೇತನಕ್ಕಾಗಿ ಇನ್ನೂ ಕೆಲವೊಂದಿಷ್ಟು ಜನ ಕಾಯ್ತಾ ಇದ್ದರೆ, ಇನ್ನು ಕೆಲವೊಂದಿಷ್ಟು ವಿದ್ಯಾರ್ಥಿ ಮಿತ್ರರದ್ದು ಸ್ಟೇಟಸಲ್ಲಿ first level, second level verification ಆಗಿಲ್ಲ. ಇದಕ್ಕೆ ಸಂಬಂಧಪಟ್ಟಂತೆ ನಾವು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅಧಿಕೃತ ಇಮೇಲ್ ಐಡಿಗೆ ಮೇಲನ್ನು ಮಾಡಿದಾಗ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ರಿಪ್ಲೈ ಕೂಡ ಬಂದಿದೆ. ಅದನ್ನು ಲೈವ್ನಲ್ಲಿ ಈ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ಇದನ್ನು ನಾನು ಮಾಡಿರುವಂಥದ್ದಲ್ಲ, ಒಬ್ಬ ವಿದ್ಯಾರ್ಥಿ BCDWDಯ ಹೆಲ್ಪ್ಲೈನ್ ಇಮೇಲ್ ಐಡಿಗೆ ಒಂದು ಮೇಲನ್ನು ಮಾಡಿದ. ಆತ ಮೇಲ್ ಮಾಡಿದ ನಂತರ ಆತನಿಗೆ ರಿಪ್ಲೈ ಬಂದಿದೆ. ಆತ ನನಗೆ ವಾಟ್ಸಪ್ನಲ್ಲಿ ಕಳಿಸಿ, ಸರ್ ಈ ರೀತಿ ರಿಪ್ಲೈ ಬಂದಿದೆ, ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗಲಿ, ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿ ಅಂತ ಹೇಳಿದ. ಆದ್ರಿಂದ ಈ ವಿಡಿಯೋದಲ್ಲಿ ನಾನು ಅದನ್ನು ನಿಮ್ಗೆ ಲೈವ್ ಪ್ರೂಫಾಗಿ ತೋರಿಸ್ಕೊಡ್ತೀನಿ. ಇಲ್ಲಿ ನೋಡ್ಬೋದು, ಆ ವಿದ್ಯಾರ್ಥಿ ನನಗೆ ಸ್ಕ್ರೀನ್ಶಾಟನ್ನು ಕೂಡ ಕಳಿಸಿದ್ದ. ಇಲ್ಲಿ ಆತ ಏನಂತ ಹಾಕಿದ್ದ ಅಂದರೆ, ನಮಸ್ಕಾರ ಸರ್ ಮತ್ತು ಮೇಡಮ್, ನಂದು SSP scholarship application ಹಾಕಿ 5 ತಿಂಗಳಾಯಿತು, ಆದರೂ ಇನ್ನೂ BCWD department ಕಡೆಯಿಂದ ಫಸ್ಟ್ ಲೆವೆಲ್ ವೆರಿಫಿಕೇಷನ್ ನೋ ಅಂತ ಇದೆ. ತಾವುಗಳು ಆದಷ್ಟು ಬೇಗ ವೆರಿಫಿಕೇಷನ್ ಮಾಡಿ ಪ್ಲೀಸ್, ನನಗೆ ದುಡ್ಡಿನ ಅವಶ್ಯಕತೆ ಇದೆ, ಆದ ಕಾರಣ ತಮ್ಮಲ್ಲಿ ಮನವಿ ಅಂತ ಹೇಳಿ ಮನವಿ ಮಾಡುತ್ತೇನೆ, ಧನ್ಯವಾದಗಳು ಅಂತೇಳಿ ಆತ ಸ್ಟೂಡೆಂಟ್ ನೇಮನ್ನು ಹಾಕಿದ. ಅದನ್ನು ಹೈಡೈಲ್ ಮಾಡಿದ್ದಾನೆ. ಸ್ಟೂಡೆಂಟ್ ID ಕೂಡ ಹಾಕಿದ್ದ. ಇಲ್ಲಿ ನೋಡ್ಬೋದು, ಜೂನ್ 20ಕ್ಕೆ ಅವನಿಗೆ ರಿಪ್ಲೈ ಕೂಡ ಬಂದಿದೆ. BCD helpline ಅಂತೇಳಿ BCWDಯ email ID ವತಿಯಂತ್ರ ರಿಪ್ಲೈ ಕೂಡ ಬಂದಿದೆ. ಏನಂತ ರಿಪ್ಲೈ ಬಂದಿದೆ ಅಂತ ನೋಡೋದಾದ್ರೆ ಇಲ್ಲಿ ನೋಡ್ಬೋದು, dear students, SSP application has date, sorry, SSP last date to apply is 13/6/2025. Verification will be processed after completion of the last date. So verification and sanctioning process will take 40 to 16 days. For any other enquiries, please contact your taluka district BCWD office ಅಂತ ಹೇಳಿ ಅವರು ಒಳ್ಳೆ ರಿಟರ್ನ್ ಮೇಲನ್ನು ಮಾಡಿದ್ದಾರೆ. ಅಂದರೆ ನಿಮ್ಮ ಅಪ್ಲಿಕೇಶನ್ ಅಂದರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯು ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ 30/6/2025 ಆಗಿದ್ದು, 30/6/2025ರ ನಂತರ ಎಲ್ಲ ಅರ್ಜಿಗಳನ್ನು ನಾವು ವೆರಿಫಿಕೇಷನ್ ಪ್ರೊಸೆಸನ್ನು ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅರ್ಜಿ ಅಂದರೆ ಈಗ ಅರ್ಜಿ ಸಲ್ಲಿಸುವ ಕೊನೆಯ ದಿನಾಂಕ ಮುಕ್ತಾಯವಾದ 40ರಿಂದ 60 ದಿನಗಳ ಒಳಗಾಗಿ ನಿಮ್ಮ ಎಲ್ಲ ಅಪ್ಲಿಕೇಶನ್ಗಳು ಕೂಡ ವೆರಿಫಿಕೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ, ಹಾಗೆ ಸ್ಯಾಂಕ್ಷನ್ ಪ್ರೊಸೆಸ್ ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಅಂದರೆ ಈಗಾಗಲೇ 30/6 ಅಂದರೆ ನಾಳೆ ಮಾತ್ರ ಕೊನೆಯ ಅವಕಾಶ, ನಾಳೆಯಿಂದ ಅಪ್ಲಿಕೇಶನ್ ಕ್ಲೋಸ್ ಆಗ್ತಾ ಇದೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅರ್ಜಿಗಳು. ಅಂದರೆ 1ನೇ ತಾರೀಕು ಜುಲೈ 1ರಿಂದ 60ರಿಂದ 40 ದಿನಗಳ ಒಳಗಾಗಿ ನಿಮ್ಮ ಎಲ್ಲ ಅಪ್ಲಿಕೇಶನ್ಗಳು ಕೂಡ ವೆರಿಫಿಕೇಷನ್ ಆಗಿ ನಿಮಗೆ ಎಲ್ಲರಿಗೂ ಕೂಡ ಅಮೌಂಟ್ ಸ್ಯಾಂಕ್ಷನ್ ಆಗುತ್ತೆ ಅಂತ ಹೇಳಿ ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಇದರ ಹೊರತುಪಡಿಸಿ ಏನಾದರೂ ನಿಮ್ಮ ಪ್ರಶ್ನೆಗಳಿದ್ದರೆ ಹತ್ತಿರದ ತಾಲೂಕು ಅಥವಾ ಡಿಸ್ಟಿಕ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ನೀವು ವಿಸಿಟ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಬೋದು ಅಂತೇಳಿ ಕೂಡ ಅವರು ಕ್ಲಿಯರ್ ಕಟ್ಟಾಗಿ ಹೇಳಿದ್ದಾರೆ. ಇದೊಂದು ಭರ್ಜರಿ ಸಿಹಿ ಸುದ್ದಿ ಅಂತಲೇ ಹೇಳ್ಬೋದು.
ಏನಂದರೆ, ಇನ್ನು ನಾಳೆ ಅರ್ಜಿ ಸಲ್ಲಿಸಲು ಕೊನೆಯ ದಿನ, ನಾಳೆಯಿಂದ ಮುಗೀತು. ಇನ್ನು ಜುಲೈ 1ರಿಂದ ಅಪ್ಲಿಕೇಶನ್ ವೆರಿಫಿಕೇಷನ್ ಪ್ರಾರಂಭವಾಗ್ತಾ ಇದೆ. ಜೊತೆಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಪ್ರೊಸೆಸ್ ಕೂಡ ಸ್ಟಾರ್ಟ್ ಆಗ್ತಾ ಇದೆ. 60 ದಿನಗಳ ಒಳಗಾಗಿ, ಅಂದರೆ 3, ಸಾರಿ, 2 ತಿಂಗಳ ಒಳಗಾಗಿ, ಜುಲೈ, ಆಗಸ್ಟ್ ಎಂಡ್ ಒಳಗಡೆ ನಿಮ್ಮ ಎಲ್ಲರಿಗೂ ಕೂಡ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ವತಿಯಿಂದ ಅಪ್ಲಿಕೇಶನ್ ವೆರಿಫಿಕೇಷನ್ ಕೂಡ ಕಂಪ್ಲೀಟ್ ಆಗುತ್ತೆ, ಜೊತೆಗೆ ಅಮೌಂಟ್ ಕೂಡ ಸ್ಯಾಂಕ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ. ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬಹುದು. ಇದು ಸ್ವತಃ BCWD email ID ಅಂದಲೇ ಮೆಸೇಜ್ ಕೂಡ ಬಂದಿದೆ. ಇದು ಬೆಳ್ಳಂ ಬೆಳಗ್ಗೆ ಬಂದಿರುವಂಥ ಒಂದು ಸಿಹಿ ಸುದ್ದಿ ಅಂತ ಹೇಳ್ತಾ, ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ಇಷ್ಟರ ನಿಮ್ಮ ಗೆಳೆಯರಿಗೂ ಕೂಡ ಶೇರ್ ಮಾಡಿ ಮತ್ತು ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡ್ತಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.